ಪ್ರಕೃತಿಯಲ್ಲಿ ಬೆಳೆದು ನಿಂತು ಕಂಗೊಳಿಸ್ತಿರ್ತಕ್ಕಂಥ ಮರಗಿಡಗಳನ್ನು ಕಡಿದು ನಾಶ ಮಾಡ್ತಿರುವಂತಹ ನಮ್ಮ ನಿಮ್ಮೆಲ್ಲರ ಮಧ್ಯೆ ಗ್ರಾಮೀಣ ಹಿನ್ನೆಲೆಯಲ್ಲಿ ಬಂದಂಥ ಹಾಗೂ ಅನಕ್ಷರಸ್ಥೆಯಾದಂತಹ ಈ ತಿಮ್ಮಕ್ಕನವರು ಸಸ್ಯ ಸಂಪತ್ತನ್ನೇ ನಮ್ಮೆಲ್ಲರಿಗೂ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅಂಥವರಿಗೆ ನಮ್ಮೆಲ್ಲರ ಕಡೆಯಿಂದ ನಮನವನ್ನು ಸಲ್ಲಿಸಲೇಬೇಕು. ಈ ಮರಗಿಡಗಳೇ ಆಕ್ಸಿಜನನ್ನು ರಿಲೀಸ್ ಮಾಡ್ತವೆ, ಅದನ್ನೇ ನಾವು ಉಸಿರಾಡ್ತಿದ್ದೀವಿ ಅನ್ನುವಂತಹ ಸೈಂಟಿಫಿಕ್ ರೀಸನ್ ಗೊತ್ತಿಲ್ಲದೆ ಇರಬಹುದು. ಆದರೆ ಈ ಹಸಿರಿಂದಲೇ ಮಳೆ, ಬೆಳೆ, ಉಸಿರು ಅನ್ನತಕ್ಕಂತಹದ್ದು ಇವರಿಗೆ ಚೆನ್ನಾಗಿ ಗೊತ್ತಿತ್ತು. 114 ವರ್ಷಗಳ ಕಾಲ ಆರೋಗ್ಯವಾಗಿ ಬದುಕಿ ಇಂದು ನಮ್ಮನ್ನು ಅಗಲಿದ್ದಾರೆ. ಈ ಶತಮಾನದಲ್ಲಿ 114 ವರ್ಷ ಅನ್ನುವುದು ಕಡಿಮೆ ಸಂಖ್ಯೆ ಏನಲ್ಲ. ಅವರು ಇಷ್ಟು ವರ್ಷಗಳ ಕಾಲ ಹೀಗೆ ಬದುಕಲಿಕ್ಕೆ ಈ ಮರಗಿಡಗಳ ಚೇತನವನ್ನು ತುಂಬಿದ್ದವು ಎಂಬುದರಲ್ಲಿ ಸಂಶಯವೇ ಇಲ್ಲ. ಒಂದು ಸಣ್ಣ ಅನುಭವವನ್ನು ಹಂಚ್ಕೊಳ್ತೀನಿ ನಿಮ್ಮೊಡನೆ. ನಾವು ಮನೆಯ ಹತ್ರ ಒಂದು ಐದಾರು ಗಿಡಗಳನ್ನು ಅಥವಾ ಮರಗಳನ್ನು ನೆಟ್ಟಿದಾಗ ಮನಸ್ಸಿಗೆ ಸಿಗುವಂಥ ತೃಪ್ತಿಯೇ ಬೇರೆ. ಅದು ಹೂ ಬಿಡುವಾಗ ಆಗಿರಬಹುದು ಅಥವಾ ಫಲ ಕೊಡುವಾಗ ಆಗಿರ್ಬೋದು. ಅದು ನಮ್ಮೊಳಗೆ ಚೈತನ್ಯವನ್ನು ತುಂಬುತ್ತೆ, ಖುಷಿಯನ್ನು ತಂದುಕೊಡುತ್ತೆ. ಅಂತಹದರಲ್ಲಿ ಈ ತಿಮ್ಮಕ್ಕನವರಿಗೆ ಅದೆಷ್ಟು ಚೈತನ್ಯವನ್ನು ತುಂಬಿದ್ದವು ಆ ಮರಗಿಡಗಳು ಅಲ್ವೇ? ಹಾಗಿದ್ದರೆ ನಾವೆಲ್ಲರೂ ಕೂಡ ಒಂದಷ್ಟು ಮರಗಿಡಗಳನ್ನು ನೆಟ್ಟು ಆರೋಗ್ಯಕರವಾದ ಜೀವನವನ್ನು ನಮ್ಮದಾಗಿಸಿಕೊಳ್ಬೇಕು. ಜೊತೆಗೆ ಮುಂದಿನ ಪೀಳಿಗೆಗೆ ಸ್ವಚ್ಛ ಪರಿಸರವನ್ನು ನಾವು ಕೊಡಬೇಕು ಅಂತ ಹೇಳ್ತಾ ಈ ತಿಮ್ಮಕ್ಕನವರ ಒಂದು ವೈಯಕ್ತಿಕ ಹಿನ್ನೆಲೆಯನ್ನು ತಿಳಿದುಕೊಂಡು ಬರೋಣ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಮುಂದಿನ ವಿಷಯಕ್ಕೆ ಹೋಗುವ. ಇವರು ಮೂಲತಃ ತುಮಕೂರು ಜಿಲ್ಲೆಯ ಗುಬ್ಬಿಯವರು. ಇವರದು ಸಣ್ಣ ವಿಭಕ್ತ ಕುಟುಂಬ, ಅಂದರೆ ಇವರು ಮತ್ತು ಇವರ ಪತಿಯವರು ಮಾತ್ರ. ಇವರಿಗೆ ಮಕ್ಕಳು ಇರೋದಿಲ್ಲ ಮತ್ತು ಇವರು ಬಡತನದಿಂದ ಬಂದಂಥವರಾಗಿದ್ದು ಒಂದಷ್ಟು ಆರ್ಥಿಕ ಕಾರಣಗಳಿಂದಾಗಿ ಬಾಲ್ಯದಲ್ಲಿ ಇವರಿಗೆ ಶಿಕ್ಷಣವನ್ನು ಪಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವರು ಅನಕ್ಷರಸ್ಥೆಯಾಗಿ ಬಿಡ್ತಾರೆ. ತಮ್ಮದೇ ಹೊಲ ಗದ್ದೆಗಳಲ್ಲಿ ಸ್ವಲ್ಪ ಗದ್ದೆಯ ಕೆಲಸಗಳನ್ನು ಮಾಡ್ಕೊಂಡಿರ್ತಾರೆ. ಮನೆ ಕೆಲಸವನ್ನು ಮಾಡ್ಕೊಂಡಿದ್ದಂತಹ ಇವರು ಉಳಿದಂಥ ಸಮಯದಲ್ಲಿ ಮಕ್ಕಳಿಲ್ಲ ಅನ್ನುವಂಥ ಕೊರಗು ಬರಬಾರ್ದು ಅಂಥೇಳಿ ಒಂದಷ್ಟು ಮರಗಳನ್ನು ನೆಡುವಂಥ ಕಾರ್ಯವನ್ನು ಶುರು ಮಾಡ್ತಾರೆ. ಮೊದಲಿಗೆ ಒಂದಷ್ಟು 300ಕ್ಕೂ ಹೆಚ್ಚು ಆಲದ ಮರಗಳನ್ನು ಇವರು ನೆಟ್ಟು ಬೆಳೆಸ್ತಾರೆ. ತದನಂತರದಲ್ಲಿ 8,000 ಮರಗಳಿಗೆ ಅವರು ಪೋಷಣೆಯನ್ನು ಮಾಡಿರುವಂತಹದ್ದು. ಮಳೆಗಾಲದಲ್ಲಿ ಸಾಕಾಗುವಷ್ಟು ನೀರು ಸಿಕ್ಕಿತ್ತಾದರೂ ಬೇಸಿಗೆ ಬಂದಾಗ ಈ ಮರಗಿಡಗಳಿಗೆ ನೀರಿನ ಅಭಾವ ಉಂಟಾಗ್ತಿತ್ತು. ಆ ಸಂದರ್ಭದಲ್ಲಿ ದೂರದ ಪ್ರದೇಶಗಳಿಂದ ತಂದು ನೀರುಣಿಸಲಾಗ್ತಿತ್ತು. ಇಷ್ಟೊಂದು ಇಷ್ಟ ಕಷ್ಟಗಳಿಂದ ಇಷ್ಟೊಂದು ಮರಗಳನ್ನು ನೆಟ್ಟು ಬೆಳೆಸಿದ್ದಕ್ಕೇನೆ ಇವರನ್ನು ಸಾಲುಮರದ ತಿಮ್ಮಕ್ಕ(saalu marada timmakka), ವೃಕ್ಷಮಾತೆ ಎಂಬ ಬಿರುದನ್ನು ಇವರು ಮುಡಿಗೇರಿಸಿಕೊಂಡರು. ಇಷ್ಟೇ ಅಲ್ಲದೆ ಹಲವಾರು ಪ್ರಶಸ್ತಿಗಳನ್ನು ಇವರು ತನ್ನ ಮುಡಿಗೇರಿಸಿಕೊಂಡರು. ಪದ್ಮಶ್ರೀ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಹಾಗೂ ಇನ್ನಿತರೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಒಟ್ಟಿಗೆ ಹೇಳೋದಾದರೆ ಇವರು ನಮ್ಮನ್ನೆಲ್ಲ ಅಗಲಿಲ್ಲ, ಇವರ ಉಸಿರು ನಮ್ಮೆಲ್ಲರ ಉಸಿರಿನಲ್ಲಿ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.